ಈ ಮಧ್ಯದಲ್ಲಿ ಬಿಟ್ಟೋಗಿರೋದು ಅಥವಾ ಮಧ್ಯದಲ್ಲಿ ಕಿತ್ತೋಗಿರೋದು ಅಂತ ಹೇಳ್ತಾರಲ್ಲ, ಆ ರೀತಿ ಬಂದಿರತಕ್ಕಂಥ ಸಮಯದಲ್ಲಿ ಪ್ಯಾಚಪ್ ಅಂತ ನಾವು ಕರಿತೀವಿ. ಆ ಪ್ಯಾಚಪ್ ಮಾಡ್ತಕ್ಕಂಥದ್ದು ಡೇ ಒನ್ನಿಂದನೇ ತುಂಬ ಜನ ವಿವಾಹ ಆಗಿ ಫಸ್ಟ್ ಡೇಯಿಂದನೇ ಇಂಟ್ರೆಸ್ಟ್ ಇಲ್ಲದೆ ಇರ್ತಕ್ಕಂಥದ್ದು, ಸೆಕೆಂಡ್ ಡೇನೋ ಅಥವಾ 10th ಡೇಯಿಂದನೋ ಇದು ಯಾಕೋ ಸರಿ ಇಲ್ಲಿ ಬರ್ದಿಲ್ಲ ಅಂತ ಹೇಳ್ತಕ್ಕಂಥವ್ರನ್ನ ಸರಿ ಮಾಡೋಕ್ಕಾಗಲ್ಲ. ಅದು ಗ್ರಹಗಳ ಗತಿನೂ ಇರುತ್ತೆ, ಅವ್ರ ಮೈಂಡು ಸ್ಟ್ರಾಂಗ್ ಆಗಿರುತ್ತೆ. ಇದು ಎಲ್ಲೋ ಒಂದು ಕಡೆ ಸಾಮರಸ್ಯ ಹೆಚ್ಚಾಗಿ ಬಾಂಧವ್ಯ ಭಾಳ ಅದ್ಭುತವಾಗಿದ್ದು, ಒಂದು ವರ್ಷ ಭಾಳ ಚೆನ್ನಾಗಿದ್ವಿ, 2 ವರ್ಷ ಚೆನ್ನಾಗಿದ್ವಿ, 3 ವರ್ಷ ಚೆನ್ನಾಗಿದ್ವಿ, ಯಾಕೋ ಈ ನಡುವೆ ಸ್ವಲ್ಪ ಬಾಂಧವ್ಯ ಕಮ್ಮಿ ಆಗಿದೆ ಅಂತಂದರೆ ಈ ತಂತ್ರವನ್ನು ಮಾಡಿ. ವಿಶೇಷವಾಗಿರ್ತಕ್ಕಂಥ ತಂತ್ರ ನಮಗೆ ಬೇಕಾಗಿರ್ತಕ್ಕಂಥದ್ದು ಬಿಲ್ಪತ್ರೆ ತ್ರಿದಳ. ತ್ರಿದಳ ಅಂದರೆ ಒಂದೇ ಹಿಂಗೆ ಇಟ್ಕೊಂಡ್ರೆ 3 ಇದಿರಬೇಕು, ತ್ರಿದಳ ಅಂತ ಕರೀತಾರೆ ಅದಕ್ಕೆ. 3 ಎಲೆಗಳು ಒಟ್ಟಿಗೆ ಇರಬೇಕು, ಅದೇ ತೊಗೋಬೇಕು, ಬಿಡಿಯಾಗಿರಬಾರ್ದು, ಅದರಲ್ಲಿ ಒಂದು ಶಕ್ತಿ ಇದೆ.
ಓಕೆ.
ಅದೇ ಥರ 3 ತೊಗೋಬೇಕು, ಅಂದರೆ 9 ಎಲೆಗಳಾಯಿತು. ಆ 3 ಎಲೆ ಇರ್ತಕ್ಕಂಥದ್ದು ಒಂದಾದರೆ ಅದೇ ಥರ 3 9 ಆಗುತ್ತೆ. ಅದನ್ನು ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸಾದ್ಮೇಲೆ ಚೆನ್ನಾಗಿ ಒಣಗಬೇಕದು, ಸ್ವಲ್ಪ ಟೈಮ್ ತೊಗೊಳುತ್ತದು, ಚೆನ್ನಾಗಿ ನೆರಳಲ್ಲಿ ಒಣಗಿಸ್ಬೇಕು. ಅದಾದ ನಂತರ ಅದನ್ನು ಏನೋ ಪುಟ್ಟಿ ಪುಡಿ ಮಾಡ್ಬೋದು, ಕೈಯಲ್ಲೂ ಪುಡಿ ಮಾಡ್ಬೋದು. ಒಣಗಾದ್ಮೇಲೆ ಚೆನ್ನಾಗಿ ಪುಡಿ ಆಗುತ್ತೆ, ಪೌಡ್ರ್ ಆಗುತ್ತೆ. ಪೌಡ್ರ್ ಆದಮೇಲೆ ಅದಕ್ಕೆ ಬಿಳಿ ಎಳ್ಳನ್ನು ಸೇರಿಸ್ಬೇಕು. ಬಿಳಿ ಎಳ್ಳನ್ನು ಸೇರಿಸಾದ ನಂತರ ಅದಕ್ಕೆ ಸಮಪ್ರಮಾಣವಾಗಿ ಒಂದು ಸಣ್ಣ ಬಾಟ್ಲಲ್ಲಿ, ಜೇನುತುಪ್ಪದ ಬಾಟ್ಲಲ್ಲಿ ಇವೆರಡನ್ನು ಬೆರೆಸಬೇಕು. ಈ ಎಲೆ ಮತ್ತು ಈ ಬಿಳಿ ಎಳ್ಳು, ಈ ಬಿಳಿ ಎಳ್ಳು ಮತ್ತು ಎಲೆನ, ಪುಡಿ ಮಾಡಿರ್ತ ಎಲೆ ಆ ಒಂದು ಬಾಟ್ಲಲ್ಲೋ, ಪ್ಲಾಸ್ಟಿಕ್ ಬಾಟ್ಲ್ ಬಿಟ್ಟು ಒಂದು ಗಾಜಿನ ಬಾಟ್ಲು ಭಾಳ ಶ್ರೇಷ್ಠ ಮಾಡಿ ಭಾನುವಾರದಿಂದ 2 ಗಂಟೆಗಳ ಕಾಲ ಭಾನುವಾರ ಸ್ಟಾರ್ಟ್ ಮಾಡಬೇಕು. ಬೆಳಗಿನ ಜಾವ ಸೂರ್ಯ ಉದಯ ಆಗುತ್ತಲ್ಲ ಆ ಟೈಮಿಂದ 2 ಅವರು, 1 ಅವರ್ಗಿನ 2 ಅವರ್ ಒಳ್ಳೆಯದು. 2 ಅವರು ಸೂರ್ಯನ ಕಿರಣಗಳಿಗೆ ತಾಕಬೇಕು. ಇದು ಮುಂದಿನ ಭಾನುವಾರದವರೆಗೂ ಇರಬೇಕು. ಅಂದರೆ 8 ದಿವಸ, ಸಂಡೇ ಟು ಸಂಡೇ ಲೆಕ್ಕ ಹಾಕಿದ್ರೆ 8 ದಿವಸ. ಯಾವುದಾದ್ರು ಭಾನುವಾರ ಸ್ಟಾರ್ಟ್ ಮಾಡ್ಬೋದು, ಇಂಥ ಭಾನುವಾರನೇ ಮಾಡಬೇಕು ಅಂತೇನಿಲ್ಲ. ಸೋಮವಾರದ ದಿವಸ ಆ ಬಾಟ್ಲನ್ನ ಶಿವನ ಹತ್ರ ಇಟ್ಬಿಟ್ಟು ಈ ಪ್ರಾರ್ಥನೆ ಮಾಡಬೇಕು. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ, ನಿಮ್ಮಿಬ್ಬರ ಹೆಸರು,